ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುಂದ್ರ ಅಮೂಲ್ಯನ ಹತ್ರ ಬಂದು ನಿಂತ್ಕೋತಾನೆ. ಚಿಕ್ಕಪ್ಪ ನೀವೇನಿಲ್ಲಿ ಎರಡೂ ಮನೇಲಿ ನಿಮಗೂ ಹುಡುಗಿ ಹುಡುಕ್ತಿದ್ದಾರಂತೆ, ಅದಕ್ಕೆ ನೋಡಿ ಮದುಮಗನ ಕಳೆ ಮುಖದಲ್ಲಿ ಕಾಣಿಸ್ತಿದೆ, ಹುಡುಗಿನ ನೋಡಿದ್ರಾ ಅಂತಾಳೆ ಅಮೂಲ್ಯ. ನಾನು ಹುಡುಗಿನ ನೋಡೋದು ಹಾಗಿರಲಿ, ನೀನೇನು ಯಾರಿಗೂ ಹೇಳ್ದೆ ಕೇಳದೆ ಹುಡುಗನ ನೋಡ್ಕೊಂಡಿದ್ಯಂತೆ ಅಂತಾನೆ ಸುಂದ್ರ. ಚಿಕ್ಕಪ್ಪ ಏನು ಹೇಳ್ತಿದ್ಯಾ, ಹುಡುಗನ ಅಂತಾಳೆ ಅಮೂಲ್ಯ. ನನಗೆ ನೀನು ಲವ್ ಮಾಡ್ತಾ ಇರೋ ವಿಚಾರ ಗೊತ್ತಾಯಿತು, ಮಾತಾಡು, ನೀನಿಲ್ಲ ಅಂತ ಹೇಳ್ತಿಲ್ಲ ಅಂದರೆ ವಿಷಯ ನಿಜ ಅಂತ ಆಯ್ತಲ್ಲ. ಅಲ್ಲಮ್ಮ, ಅಣ್ಣಂದರು ಹೇಗೆ ಅಂತ ಗೊತ್ತಿದ್ದು ನೀನ್ಯಾಕೆ ಹೀಗೆ ಮಾಡಿದೆ? ದೊಡ್ಡಣ್ಣ ಅಂತೂ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾನೆ. ನನ್ನ ಮದುವೆ ನಿನ್ನ ಮದುವೆ ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಬೆಟ್ಟದಷ್ಟು ಕನಸು ಕಂಡ್ಕೊಂಡಿದ್ದಾನೆ. ನೀನು ನೋಡಿದರೆ ಯಾರನ್ನೋ ಪ್ರೀತಿ ಮಾಡ್ತಿದ್ಯಲ್ಲಮ್ಮ ಅಂತಾನೆ ಸುಂದ್ರ. ಸಿದ್ದು ತುಂಬ ಒಳ್ಳೆಯವನು ಚಿಕ್ಕಪ್ಪ ಅಂತಾಳೆ ಅಮೂಲ್ಯ. ಅದನ್ನೆಲ್ಲ ನಿನ್ನಪ್ಪ ಕೇಳಲ್ಲ, ಪ್ರೀತಿಗೆ ಸಿಗೋ ಬೆಲೆ ಏನು ಅಂತ ಎದುರುಗಡೆ ಮನೇಲಿರೋ ನಿಮ್ಮ ಅತ್ತೆನ ನೋಡಿದ ಮೇಲೂ ಗೊತ್ತಾಗಿಲ್ವೇನಮ್ಮ ನಿನಗೆ? ನಮ್ಮ ಅಕ್ಕ ಪ್ರೀತಿ ಮಾಡಿದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮೂವತ್ತು ವರ್ಷದಿಂದ ಶಿಕ್ಷೆ ಅನುಭವಿಸ್ತಿದ್ದಾಳೆ. ಆ ಪರಿಸ್ಥಿತಿ ನಿನಗೂ ಬರಬೇಕಾ ಅಮ್ಮು? ನಮ್ಮ ಅಕ್ಕಂಗೆ ತವ್ರ ಮನೆ ಪ್ರೀತಿ ಸಿಗದೇ ಇದ್ದರೂ ಅದರ ನೂರು ಪಟ್ಟು ಪ್ರೀತಿ ಕೊಡೋ ಗಂಡ ಸಿಕ್ಕಿದ್ದಾನೆ. ನೀನು ಪ್ರೀತಿ ಮಾಡೋ ಹುಡುಗಂಗೆ ಅಷ್ಟು ಒಳ್ಳೆ ಒಳ್ಳೆತನ ಇದೆ ಅನ್ನೋ ನಂಬಿಕೆ ಇದೆಯಾ ಅಮ್ಮು? ನಿನ್ನ ಹೆದರಿಸ್ಬೇಕು ಅಂತ ನಾನು ಈ ಮಾತು ಹೇಳ್ತಿಲ್ಲ, ನಿನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಿದ್ದೀನಿ. ದಯವಿಟ್ಟು ನಮ್ಮ ಅಣ್ಣಂದಿರು ತಲೆ ತಗ್ಗಿಸುವಂಥ ಕೆಲಸ ಮಾಡಬೇಡಮ್ಮು, ಇದ್ರ ಮೇಲೆ ನಿನ್ನಿಷ್ಟ ಕಣಮ್ಮ ಅಂತ ಸುಂದರ ಹೋಗ್ತಾನೆ. ಈಚೆ ಕೇಶವಂಗೆ ಬಾದಾಮಿ ಹಾಲು ತಂದುಕೊಟ್ಟು ಕುಡಿ ಅಂತಾಳೆ ಮೀನಾ. ಇವತ್ತೇನಾದರೂ ಅಮಾವಾಸ್ಯೆನ ಹುಣ್ಣಿಮೆನಾ ಅಂತಾನೆ ಕೇಶವ. ಯಾಕೋ ಅಂತಾಳೆ ಮೀನಾ. ಕೇಳ್ದೇನೆ ಸತ್ಕಾರ ಮಾಡ್ತಿದ್ಯಲ್ಲ ಅಂತಾನೆ ಕೇಶವ. ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ, ಮಾವ ಎಲ್ಲರ ಹತ್ರ ಮಾತಾಡಿದ್ರಲ್ಲ, ತಗೋ ಕುಡಿ ಅಂತ ಕೇಶವಂಗೆ ಕುಡಿಸ್ತಾಳೆ ಮೀನಾ. ನಾವು ಇಷ್ಟಪಡೋರು ಮಾತು ಬಿಟ್ಟರೆ ಅದು ನರಕಕ್ಕಿಂತ ಘೋರ ಕೇಶವ ಅಂತಾಳೆ ಮೀನಾ. ಅಪ್ಪ ಅಮ್ಮ ನೆನಪಾಗ್ತಿದ್ದಾರಾ ಅಂತಾನೆ ಕೇಶವ. ಹೌದು ಕೇಶವ, ಅವರನ್ನು ಒಂದಿನನೂ ಬಿಟ್ಟಿದ್ದೇ ಇಲ್ಲ ನಾನು. ನಾವು ಲವ್ ಮಾಡ್ತಿದ್ದಾಗ ಎಷ್ಟು ಖುಷಿಯಾಗಿದ್ವಿ, ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ ಅಂತಾಳೆ ಮೀನಾ. ಎಲ್ಲಿಗೆ ಅಂತಾನೆ ಕೇಶವ. ಬೇರೆ ಊರಿಗೆ ಅಂತಾಳೆ ಮೀನಾ. ಅಪ್ಪನ ಪರ್ಮಿಷನ್ ಕೇಳಬೇಕು ಅಂತಾನೆ ಕೇಶವ. ನೀನು ನನ್ನ ಟ್ರಿಪ್ಗೆ ಕರ್ಕೊಂಡು ಹೋಗಬೇಕು, ನಾಳೆ ಅಷ್ಟರಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತೀಯಾ ಯಾವಾಗ ಅಂತ ಹೇಳಬೇಕು, ಯಾಕಂದರೆ ನಾನು ಆಫೀಸ್ಗೆ ಲೀವ್ ಹಾಕಬೇಕು ಅಂತಾಳೆ ಮೀನಾ. ನಾನು ಅಂಗಡಿಗೆ ರಜೆ ಹಾಕೋಕ್ಕಾಗಲ್ಲ, ಆದರೂ ನಿನಗೋಸ್ಕರ ಹಾಕ್ತೀನಿ ಅಂತಾನೆ ಕೇಶವ. ಈಚೆ ಕೇಶವ ಡೈನಿಂಗ್ ಟೇಬಲ್ ಹತ್ರ ಮಾತಾಡ್ತಿರ್ತಾನೆ. ಆಗ ಮೀನಾ ಬಂದು, ಮಾತಾಡಿದ್ದು ಸಾಕು, ಟೀ ತಗೊಳ್ಳಿ ಬಾವ ಅಂತಾಳೆ. ಇಲ್ಲ ಅಂತ ಮಾಧವ ಹೊರಡುವಾಗ, ಬಾವ ಕೂತ್ಕೊಳ್ಳಿ, ಕೈ ಕಟ್ಟಿ ಬಾಯಿ ಮುಚ್ಚಿ ತಗೊಳ್ಳಿ ಅಂತ ಟೀನ ಕೊಡ್ತಾಳೆ ಮೀನಾ. ಅಲ್ಲ ಬಾವ, ನನ್ನ ಕಂಡ್ರು ಯಾಕಿಷ್ಟು ಮುಜುಗರ ಪಡ್ಕೋತಿದ್ದೀರಾ? ಹೋ, ಮಾವಂತರ ನೀವು ನಾನು ಈ ಮನೆ ಸೊಸೆಯವಳು ಅಂತ ಒಪ್ಕೊಂಡಿಲ್ವಾ ಅಂತಾಳೆ ಮೀನಾ. ಹಾಗೆಲ್ಲ ಏನಿಲ್ಲ ಅಂತಾನೆ ಮಾಧವ. ಮತ್ತೇನು, ನಾನು ಮಾತಾಡಿಸಿದರೆ ಓಡಿ ಹೋಗೋದ್ರಲ್ಲಿ ಇರ್ತೀರಲ್ಲ ಅಂತಾಳೆ ಮೀನಾ. ಸಾರಿ ಅಂತಾನೆ ಮಾಧವ. ಬಾವ, ಹಾಗೆ ನೋಡೋಕ್ಕೋದ್ರೆ ನಾವು ನಿಮಗೆ ಸಾರಿ ಕೇಳಬೇಕು ಅಂತಾಳೆ ಮೀನಾ. ಯಾಕೆ ಅಂತಾನೆ ಮಾಧವ. ಅದು ನಿಮಗೆ ಹುಡುಗಿನ ಹುಡುಕಾಗಿತ್ತು, ನಮ್ಮಿಂದಾಗಿ ಈ ಮದುವೆ ಮುರಿದ್ಬಿತ್ತು, ಆ ವಿಷಯವಾಗಿ ನಮಗೆ ತುಂಬ ಬೇಜಾರಿದೆ ಬಾವ, ಅದಕ್ಕೆ ಸಾರಿ. ಮದುವೆ ಅಂದರೆ ಅದು ಮೂರು ಅಕ್ಷರದ ಒಂದು ಪದ ಅಲ್ಲ. ಮನೆಯವರೆಲ್ಲ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡ್ರೆ ಅದು ಹೆಣ್ಣಾಗಲಿ ಗಂಡಾಗಲಿ ಮದುವೆ ಬಗ್ಗೆ ಕನಸು ಆಸೆ ಹುಟ್ ಕಟ್ಕೊಂಡಿರ್ತಾರೆ. ನೀವು ಕೂಡ ನಿಮ್ಮ ಮದುವೆ ಬಗ್ಗೆ ಏನೇನೋ ಕನಸು ಕಟ್ಕೊಂಡಿರ್ತೀರ, ಆದರೆ ಅದು ನಮ್ಮಿಂದ ಹಾಳಾಯಿತು ಅಂತಾಳೆ ಮೀನಾ. ಆಗ ಗಿರಿಜಾನಂದನ್ ಹೊರಗಿನಿಂದ ಒಳಗೆ ಬಂದವರು ಅವಳ ಮಾತನ್ನು ಕೇಳಿಸ್ಕೊತಾರೆ. ನೋಡಿ, ಹಾಗೆಲ್ಲ ನಿಜವಾಗ್ಲೂ ಏನೂ ಇಲ್ಲ, ಈ ವಿಷಯಕ್ಕೆ ನನ್ನ ಹತ್ರ ಸಾರಿ ಎಲ್ಲ ಕೇಳಬೇಡಿ ಪ್ಲೀಸ್ ಅಂತಾನೆ ಮಾಧವ. ನಮ್ಮ ಮದುವೆ ಆಗೋದ್ರಿಂದ ನಿಮ್ಮ ಮದುವೆ ಮುರಿದು ಬೀಳುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಬಾವ. ನಮ್ಮ ಪರಿಸ್ಥಿತಿನೂ ಹಾಗೆ ಇತ್ತು. ಆಗ ನನಗೂ ಕೇಶವಂಗೂ ಇದ್ದಿದ್ದು ಇದೊಂದೇ ದಾರಿ, ಅದಕ್ಕೆ ಮದುವೆ ಆಗಿ ಬಂದ್ವಿ, ಸಾರಿ ಬಾವ ಅಂತಾಳೆ ಮೀನಾ. ನನ್ನಿಂದ ನಿನಗೆ ಹೀಗಾಗಿದ್ದು ನನಗೆ ತುಂಬ ಗಿಲ್ಟ್ ಆಗ್ತಿದೆ ಅಣ್ಣ ಅಂತಾನೆ ಕೇಶವ. ಒಬ್ಬರನ್ನ ಪ್ರೀತಿಸಿ ಇನ್ನೊಬ್ಬರನ್ನ ಮದುವೆ ಆಗೋದು ಎಂಥ ನರಕ ಅಂತ ನನಗೆ ಗೊತ್ತಿದೆ ಕಣ್ರೋ. ನಿಮ್ಮಿಬ್ಬರ ವಿಷಯದಲ್ಲಿ ನನಗೆ ತುಂಬ ಖುಷಿ ಇದೆ. ಪ್ರೀತಿಸಿದವರನ್ನು ಮದುವೆ ಆಗೋ ಯೋಗ ಎಷ್ಟು ಜನಕ್ಕಿರುತ್ತೆ ಹೇಳು? ನೀವಿಬ್ಬರು ತುಂಬ ಲಕ್ಕಿ. ಸದ್ಯಕ್ಕೆ ನೀವಿಬ್ಬರು ಸಾರಿ ಕೇಳೋದನ್ನು ಫಸ್ಟ್ ನಿಲ್ಲಿಸಿ ಅಂತಾನೆ ಮಾಧವ. ಈಚೆ ವಲ್ಲಭ ಕಣ್ಣು ಮುಚ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಸಾಂಗ್ ಕೇಳ್ತಾ ಇರ್ತಾನೆ. ಆಗ ನಂದನ್ ವಲ್ಲಭ ಅಂತ ಕರೆದ್ರು ಕೇಳಿಸಲ್ಲ. ಆಗ ನಂದನ್ ಗಿರಿಜಾ ಅಂತ ಕರೀತಾರೆ. ಏನ್ರಿ ಅಂತ ಗಿರಿಜಾ ಬರ್ತಾರೆ. ನೋಡೆ, ಇವನ ಕಿವಿಗೆ ಏನೋ ಸಿಕ್ಸ್ಕೊಂಡು ಹಾಡು ಕೇಳ್ತಿದ್ದಾನೆ ಅಂತಾರೆ. ಆಗ ವಲ್ಲಭ ಅಂತ ಗಿರಿಜಾ ಮುಟ್ತಾರೆ. ಕಣ್ಬಿಟ್ಟು ಅಪ್ಪನ ನೋಡಿ ಎದ್ದು ನಿಂತ್ಕೋತಾನೆ ವಲ್ಲಭ. ಏನೋ ಮಾಡ್ತಿದ್ಯಾ ಅಂತಾರೆ ನಂದನ್. ಕಾಲೇಜಿಂದ ಇವಾಗ ಬಂದೆ, ಸುಸ್ತಾಗಿತ್ತು, ಸಾಂಗ್ ಕೇಳಿ ಆಮೇಲೆ ಓದ್ಕೊಳ್ಳೋಣ ಅಂತ ಕೇಳ್ತಿದ್ದೆ ಅಂತಾನೆ ವಲ್ಲಭ. ಗಾರೆ ಕೆಲಸ ಮಾಡಿ ಬಂದಿದ್ಯಾ, ಮೈಗಳ್ತನ ಸುಸ್ತಾಗೋಕೆ? ಓದೋಕೆ ಹೇಳಿದರೆ ನಿನಗೆ ಮೈಗಳ್ತನ ಸುಸ್ತಾ? ರಕ್ಷಾ, ನೀನು ಇವನ ಥರನೇ ಮೈಗಳ್ತನ ಮಾಡ್ತಿದ್ಯಾ, ಓದ್ತಿದ್ಯಾ ಅಂತಾರೆ ನಂದನ್. ದಿನಕ್ಕೆ ಹದಿನೆಂಟು ಗಂಟೆ ಓದ್ತಾ ಇದ್ದೀನಿ, ಕೋಚಿಂಗಿಗೆ ಬೇರೆ ಸೇರ್ಕೊಳ್ಳೋಣ ಅಂತಲೂ ಇದ್ದೆ, ಓದಿದ್ದನ್ನು ಹೇಳ ಅಂತ ಹೇಳೋಕೆ ಶುರು ಮಾಡ್ತಾಳೆ ರಕ್ಷಾ. ಸಾಕು ಅಂತಾರೆ ನಂದನ್. I A S ಆಗೋಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ವಲ್ಲಭ ಯೋಚನೆ ಮಾಡ್ತಾನೆ. ನೋಡು ಅವಳನ್ನ, ನೀನೇನಾದರೂ ಕಲೆಕ್ಟರ್ ಆಗಿಲ್ಲ ಅಂದರೆ ಅವಳ ಕಾರ್ಗೆ ಡ್ರೈವರ್ ಮಾಡ್ತೀನಿ ಅಂತಾನೆ ನಂದನ್. ಅಣ್ಣ, ನಾವು ಓದ್ಕೋಬೇಕಲ್ವಾ ಅಂತ ರಕ್ಷಾ ಹೇಳಿ ಸ್ಮೈಲ್ ಮಾಡ್ತಾಳೆ. ಫೋನ್ ನೋಡದೆ ಓದ್ಕೊಂಡ್ರೆ ಸರಿ ಅಂತ ನಂದನ್ ಹೋಗ್ತಾರೆ. ಅಣ್ಣ ಓದ್ಕೋ ಅಂತಾಳೆ ರಕ್ಷಾ. ಆಗ ರಕ್ಷನ್ ಕಿವಿನ ವಲ್ಲಭ ಹಿಂಡ್ತಾನೆ. ಈಚೆ ಗಿರಿಜಾ ರೂಮಲ್ಲಿ ನಂದನ್ ಹತ್ರ ಮನೆಯವರೆಲ್ಲ ಎಲ್ಲಾದರೂ ಹೊರಗೆ ಹೋಗಿ ಬರೋಣವಾ ಅಂತಾರೆ. ಸಾಲಲ್ಲಿ ಹಬ್ಬ ಇದೆ, ಅಂಗಡೀಲಿ ವ್ಯಾಪಾರ ಜಾಸ್ತಿ ಇರುತ್ತೆ, ನಾವೆಲ್ಲ ಈ ಥರ ಹೊರಗಡೆ ಸುತ್ತೋಕೆ ಹೋದರೆ ವ್ಯಾಪಾರ ಕಷ್ಟ ಆಗುತ್ತೆ, ಹನುಮಂತಣ್ಣಂಗೆ ಹೆವಿ ಆಗುತ್ತೆ ಅಂತಾರೆ ನಂದನ್. ಕ್ಷೇತ್ರ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಕರ್ಕೊಂಡು ಹೋಗ್ರಿ ಅಂತಾರೆ ಗಿರಿಜಾ. ಸದ್ಯಕ್ಕಂತೂ ಆಗಲ್ಲ ಗಿರಿಜಾ ಅಂತಾರೆ ನಂದನ್. ದೇವ್ರ ದರ್ಶನಕ್ಕೆ ಸಮಯ ಇಲ್ಲ ಅನ್ನಬಾರ್ದು ಅಂತಾರೆ ಗಿರಿಜಾ. ಹೋಗಿ ಮಲ್ಕೋ, ಬೆಳಿಗ್ಗೆ ಮಾತಾಡೋಣ ಅಂತ ನಂದನ್ ಮಲಗ್ತಾರೆ. ಈಚೆ ಗಿರಿಜಾ ರಕ್ಷಂಗೆ ತಲೆ ಬಾಚ್ತಾರೆ. ಸ್ವಲ್ಪ ಹೊತ್ತು ನನ್ನ ತಲೆ ಒತ್ತು ರಕ್ಷಾ, ತಲೆ ನೋಯ್ತಾ ಇದೆ ಅಂತಾರೆ ಗಿರಿಜಾ. ಆಗ ಕೇಶವ ಬಂದು, ಏನಮ್ಮ ಮಗಳು ಅಮ್ಮ ಮಗಳು ತಲೆ ಹಿಡ್ಕೊಂಡಿದ್ದೀರಾ ಅಂತಾನೆ. ಟೀ ತರಲ ಕೇಶವ ಅಂತಾರೆ ಗಿರಿಜಾ. ತಲೆನೋವು ಅಂದೆಯಲ್ಲ, ಸ್ಟ್ರಾಂಗ್ ಆಗಿರೋ ಟೀ ತರ್ತೀನಿ ಅಂತ ರಕ್ಷಾ ಹೋಗ್ತಾಳೆ. ಆಗ ಮೀನಾ ಬಂದು ಗಿರಿಜಾ ಹಣೆನ ಮಸಾಜ್ ಮಾಡ್ತಾಳೆ. ರಕ್ಷಾ, ಎಷ್ಟು ಚೆನ್ನಾಗಿ ತಲೆ ಒತ್ತುತ್ತಿದ್ದೀಯೇ, ಒಳ್ಳೆ ಗಂಡ ಸಿಕ್ಕಲಿ, ನೂರು ಕಾಲ ಚೆನ್ನಾಗಿರಮ್ಮ. ಹೌದು, ಟೀ ಮಾಡ್ತೀನಿ ಅಂತ ಹೋದೆ, ಹಾಗೇ ಬಂದಿದ್ಯಾ ಅಂತ ಕಣ್ಬಿಟ್ಟು ನೋಡಿ, ನೀನ ಮೀನಾ ಅಂತಾರೆ ಗಿರಿಜಾ.
ನಿಮಗೂ ತರಲಾ ಅತ್ತಿಗೆ ಟೀ ಅಂತ ರಕ್ಷಾ ಕೂಗ್ತಾಳೆ. ಇವತ್ತು ತುಂಬ ಆಫೀಸಲ್ಲಿ ಕೆಲಸ ಇದೆ ಅಂತಾಳೆ ಮೀನಾ. ಆಫೀಸಲ್ಲಿ ಹೋಗಿ ಕೆಲಸ ಮಾಡೋದೇ ಕಷ್ಟನಾ ಅಂತ ಗಿರಿಜಾ ಹೇಳ್ತಾರೆ. ಹೀಗೆ ಅತ್ತೆ ಸೊಸೆ ಇಬ್ಬರು ಕೆಲಸದ ಬಗ್ಗೆ ಜಗಳ ಮಾಡ್ಕೋತಾರೆ. ಕೇಶವ ತಲೆನ ಹಿಡ್ಕೋತಾನೆ. ನಂತರ ಗಿರಿಜಾ ಮೀನಾನ ಹೊಗಳ್ತಾರೆ, ಮೀನಾ ಗಿರಿಜಾನ ಹೊಗಳ್ತಾರೆ. ಕೇಶವ ಶಾಕ್ ಆಗ್ತಾನೆ. ಟೀ ಕುಡಿಯೋಣ ಬಾ ಅಂತ ಇಬ್ಬರು ಹೋಗ್ತಾರೆ. ಇವರಿಬ್ಬರು ಕೆಮಿಸ್ಟ್ರಿನೇ ಅರ್ಥ ಆಗ್ತಿಲ್ವಲ್ಲ ಅಂತಾನೆ ಕೇಶವ. ನಂತರ ಮೀನಾ ಕೇಶವಂಗೆ ಟೀ ತಂದು ಕೊಡ್ತಾಳೆ. ಕೇಶವ ಅವಳ ಕೈ ಹಿಡ್ಕೊಂಡು ಹಾಗೆ ಕಳೆದು ಹೋಗ್ತಾನೆ. ಗಿರಿಜಾ ರಕ್ಷಾ ಬಂದು ಗಂಟ್ಲಲ್ಲಿ ಶಬ್ದ ಮಾಡ್ತಾರೆ. ಆಗ ಕೇಶವ ಕೈ ಬಿಡ್ತಾನೆ. ಮೀನಾ ಅವರೇ, ಯಾರೋ ನನಗೆ ಹೇಳಿದ ಹಾಗಿತ್ತು, ನಾಳೆ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕು, ಅಮ್ಮನವ್ರ ಪೂಜೆ ಮಾಡಿಸ್ಬೇಕು ಅಂತೆಲ್ಲ, ಆದರೆ ಇವತ್ತು ದೇವ್ರ ದರ್ಶನ ಇಲ್ಲೇ ಆಗ್ಬಿಡ್ತಾ ಅಂತಾರೆ. ಮರ್ತು ಹೋಗಿತ್ತು ಅತ್ತೆ, ದೇವಸ್ಥಾನಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಮೀನಾ ಹೋಗ್ತಾಳೆ. ಕೇಶವನು ಅಲ್ಲಿಂದ ಹೋಗ್ತಾನೆ. ಮುದ್ದಾದ ಜೋಡಿ, ಈ ಜೋಡಿ ಮೇಲೆ ಯಾವ ಕೆಟ್ಟ ಕಣ್ಣು ಬೀ ದೃಷ್ಟಿನೂ ಬೀಳದೇ ಇರಲಿ ಅಂತಾರೆ ಗಿರಿಜಾ. ಈಚೆ ಮೀನಾ ದೇವಸ್ಥಾನದ ಹತ್ರ ಹೋಗುವಾಗ ಅಮೂಲ್ಯ ಅವಳನ್ನು ನೋಡಿ ಮೀನಕ್ಕ ಅಂತ ಕರೀತಾಳೆ. ನೀನೇನಮ್ಮು ಇಲ್ಲಿ ನಡ್ಕೊಂಡು ಬರ್ತಿದ್ಯಾ, ಗಾಡಿ ಎಲ್ಲೋಯ್ತು ಅಂತಾಳೆ ಮೀನಾ. ಕಾಲೇಜಿಗೆ ಹೋಗುವಾಗ ಮಧ್ಯೆ ರೋಡಲ್ಲಿ ಗಾಡಿ ಕೈ ಕೊಡ್ತು, ನಡ್ಕೊಂಡು ಹೋಗ್ತಿದ್ದೆ, ನಿಮ್ಮನ್ನು ನೋಡಿ ಕಂಪ್ನಿ ಸಿಕ್ತು ಅಂತ ಅಂದ್ಕೊಂಡೆ ಅಂತಾಳೆ ಅಮೂಲ್ಯ. ವಲ್ಲಭ ನಿಂದು ಕೋಳಿ ಜಗಳ ಎಲ್ಲಿವರೆಗೂ ಬಂತು ಅಂತಾಳೆ ಮೀನಾ. ಅವನು ಎಷ್ಟು ಗೋಳು ಹೊಯ್ಕೋತಾನೆ ಗೊತ್ತಾ ಅಂದರೆ, ನಾನು ನನ್ನ ಫ್ರೆಂಡ್ ಹೋಟೆಲ್ಗೆ ಹೋಗಿದ್ದಾಗ ಇಬ್ಬರು ಜೊತೆಗಿರೋದನ್ನು ವೀಡಿಯೋ ಮಾಡಿ ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ದ ಗೊತ್ತಾ ಅಂತಾಳೆ ಅಮ್ಮು. ನೀನು ನಿನ್ನ ಫ್ರೆಂಡ್ಸ್ ಜೊತೆ ಇರೋದನ್ನು ವೀಡಿಯೋ ಮಾಡಿರೋದಕ್ಕೆ ನೀನು ಯಾಕೆ ಹೆದರ್ಕೋಬೇಕು ಅಂತಾಳೆ ಮೀನಾ. ಹೆದರಿಕೆ ಆಗದೇ ಇರುತ್ತಕ್ಕ, ನಾನು ಹೋಗಿದ್ದು ನನ್ನ ಬಾಯ್ ಅಂತ ನಿಲ್ಲಿಸಿ ಬೆಸ್ಟ್ ಫ್ರೆಂಡ್ ಜೊತೆ ಹೋಗಲಿ ಬಿಡಿ, ನಿಮ್ಮನ್ನು ಎಲ್ಲರೂ ಸೊಸೆ ಅಂತ ಒಪ್ಕೊಂಡ್ರಾ ಅಂತಾಳೆ ಅಮೂಲ್ಯ. ಮಾವ ನನ್ನ ಮೇಲೆ ಕರುಣೆ ತೋರಿಸಿಲ್ಲ ಅಂತಾಳೆ ಮೀನಾ. ಅವ್ರ ಜೊತೆ ಮನೆಯವರೆಲ್ಲ ಹೆಂಗಿರ್ತಾರೋ ಗುರ್ರಂತಿರ್ತಾರೆ ಅಂತಾಳೆ ಅಮ್ಮು. ನಮ್ಮ ಮಾವನ ಬಗ್ಗೆ ನನ್ನ ಹತ್ರ ಹೇಳ್ತೀಯಾ, ಅವರು ನೀನು ಅಂದ್ಕೊಂಡಂಗಲ್ಲ, ಅವ್ರ ಮನಸ್ಸು ತುಂಬ ಒಳ್ಳೆಯದು ಅಂತಾಳೆ ಮೀನಾ. ಹೌದು ಅಂತ ಅವತ್ತು ರೌಡಿಗಳಿಂದ ನನ್ನ ರಕ್ಷಣೆ ಮಾಡಿದರು ನಿಮ್ಮ ಮಾವ ಅಂತಾಳೆ ಅಮೂಲ್ಯ. ನಿನಗೂ ಮಾವನೇ ಅಲ್ವಾ ಅಂತ ಮೀನಾ ಅಂದಾಗ, ಹೌದಲ್ವಾ, ನಮ್ಮ ಮಾವ ಬಂಗಾರದ ಮನುಷ್ಯ, ಅಂಥವರಿಗೆ ಇಂಥ ದಾರಿ ತಪ್ಪಿದ ಮಗ ಹೆಂಗೆ ಹುಟ್ಬಿಟ್ಟ ಅಂತಾಳೆ ಅಮೂಲ್ಯ. ಟೈಮ್ ಆಯಿತು ನಡಿ ಹೋಗೋಣ ಅಂತ ಮೀನಾ ತಿರುಗುವಾಗ ಅವಳಪ್ಪ ಬರ್ತಿರ್ತಾರೆ. ಅವರನ್ನು ನೋಡಿ ಖುಷಿಯಿಂದ ಅಳ್ತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.